ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಯೇಸು ಸ್ವಾಮಿಗೋಸ್ಕರ ಎಷ್ಟು ಜನ ಪ್ರಾಣ ಕೊಡಕ್ ಸಿದ್ಧವಾಗಿದ್ದಾರೆ, ಪ್ರಾಣ ಕೊಡ್ತಾರೆ. ಯಾಕೆ ಗೊತ್ತಾ? ಇದು ಯಾವತ್ತೂ ಹೋಗ್ಬಿಡ್ಬೇಕಾಗಿತ್ತು. ಎಂತೆಂಥ ವೇದನೆಯಿಂದ, ಎಂತೆಂಥ ದುಃಖದಿಂದ ನಾವು ಹಾದು ಬಂದಿದ್ದೀವಂದ್ರೆ ಭಯಂಕರವಾದಂಥ ವೇದನೆ ಬೇರೆ, ಭಯಂಕರವಾದಂಥ ಕಷ್ಟ, ವೇದನೆ, ಅವಮಾನ, ನಿಂದನೆಗಳಿಂದ ನಾವು ಬಂದು ಇವತ್ತು ಯಾಕೆ ಯೇಸು ಸ್ವಾಮಿಗೋಸ್ಕರ ನಾವು ಬದುಕ್ತಾ ಇದೀವಿ ಅಂದ್ರೆ ಕಾರಣ ಐತೆ. ಕಾರಣ ಇಲ್ಲದೆ ಯಾರು ನಂಬಲ್ಲ. ಯಾವನಾದ್ರೂ ಸುಮ್ಮನೆ ಯಾರಾದ್ರೂ ನಂಬ್ತಾರ? ಸುಮ್ಮನೆ ಎಲ್ಲ ಬಿಟ್ಟು, ನನ್ನ ಸೇಟು ಕುಟುಂಬ, ಶರ್ಮ ಕುಟುಂಬ ಎಲ್ಲ ಬಿಟ್ಟು, ನನ್ನ ಜಾತಿ ಜನರ ಏನಾದ್ರೂ ಅನ್ಕೊಳ್ಳಿ, ಎಲ್ಲಾದ್ರೂ ಬಿಟ್ಟು ಇವತ್ತು ನಾನು ಯಾಕೆ ಯೇಸು ಸ್ವಾಮಿ ನಂಬಿದ್ದೇನೆ ಹೇಳಿ? ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೇ ನನ್ನ ಪ್ರಾಣ ಹೋಗ್ಬೇಕಾಗಿತ್ತು. ನನ್ನ ಅಪ್ಪ ಅಪ್ಪ ಅನಿಸ್ಕೊಳಕ್ ನಾನು ಇರ್ತಾ ಇಲ್ಲ. ನನಗೆ ಅಪ್ಪ ಅಂತ ಈ ಸ್ವರ ಇವತ್ತು ಕೇಳ್ತಾ ಇದ್ದೀನಿ ಅಂದ್ರೆ ಆ ತಂದೆ ನನ್ನನ್ನ ಕಾಪಾಡಿದ್ದಾನೆ. ನಾನು ಅದನ್ನು ಮರಿಬಾರ್ದು. ಒಂದು ನಾಯಿಗೆ ನಿಯತ್ತಿರುತ್ತೆ ಗೊತ್ತಾ? ಒಂದು ನಾಯಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಆತನು ಹೊಡೆದ್ರು ಯಜಮಾನ ತಗೊಂಡು ಹೊಡೆದ್ರು. ನಾವು ಮನುಷ್ಯರಲ್ವಾ? ನಮ್.